ಹಾಯ್, ಹಲೋ, ನಮಸ್ಕಾರ friends, welcome to my YouTube channel Success Steps. ಈ ದಿನ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಫಸ್ಟ್ ಟೈಮ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆದ್ದರಿಂದ ನನ್ನ ಯೂಟ್ಯೂಬ್ ಚಾನಲ್ನ ಚಿಕ್ಕದಾದಂತಹ ಪುಟ್ಟದಾದಂತಹ ಇಂಟ್ರಡಕ್ಷನ್. ನನ್ನ ಚಾನಲ್ ಹೆಸರು ಬಂದು Success Steps, ಅಂದರೆ ಯಶಸ್ಸಿನ ಹೆಜ್ಜೆಗಳು. ಯಾವ ವ್ಯಕ್ತಿಗೆ ತಾನೇ ನಾನೊಬ್ಬ ಯಶಸ್ವಿ ವ್ಯಕ್ತಿ ಆಗಬಾರ್ದು, ನಾನೊಂದು ಉನ್ನತ ಸ್ಥಾನಕ್ಕೆ ಹೋಗ್ಬಾರ್ದು ಅಂತಿರುತ್ತೆ ಹೇಳಿ? ಆದರೆ ಅದನ್ನು ಸಾಧನೆ ಮಾಡಬೇಕಂತ ಹೇಳಿದರೆ ನಾವು ಏನೇನೆಲ್ಲ ಮಾಡಬೇಕು, ಯಾವೆಲ್ಲ ಕ್ರಮಗಳನ್ನು ತಗೋಬೇಕು, ಯಾವ ಮಾರ್ಗದಲ್ಲಿ ಹೋಗಬೇಕು ಅನ್ನೋದು ಎಲ್ಲರ ತಲೆಯಲ್ಲಿ ಬರುವಂತಹ ಕಾಮನ್ ಡೌಟ್ಸ್. ಸೊ ಆದ್ದರಿಂದ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಏನೆಲ್ಲ ಮಾಡಿ, ನೀವು ಯಾವೆಲ್ಲ ಕ್ಷೇತ್ರದಲ್ಲಿ ಹಂತ ಹಂತವಾಗಿ ನಿಮ್ಮ ಯಶಸ್ಸನ್ನು ತಲುಪಲಿಕ್ಕೆ ನೀವು ಏನೇನೆಲ್ಲ ಮಾಡ್ಬೋದು ಅನ್ನೋಂಥ ಮಾರ್ಗವನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಬ್ಬ ವ್ಯಕ್ತಿ ಹುಟ್ಟಾಗನೇ ಅವನ ಜೊತೆಲೇ ಸಕ್ಸಸ್ ಅನ್ನೋದಿರುತ್ತೆ. ಎಷ್ಟೋ ಜನ ಚಿಕ್ಕ ಏಜಲ್ಲೇ ದೊಡ್ಡ ಸಾಧನೆ ಮಾಡಿರೋರನ್ನ ನೀವು ನೋಡಿರ್ತೀರ, ಹಾಗೆ ಅವ್ರ ವಿಚಾರಗಳನ್ನ ನೀವು ಕೇಳಿರ್ತೀರ. ಆಗೆಲ್ಲ ನಿಮ್ಮ ತಲೆಯಲ್ಲಿ ಏನಂತ ಬರುತ್ತೆ, ಹೆಂಗಪ್ಪ ಇವನು ಇಷ್ಟು ಚಿಕ್ಕ ಏಜಲ್ಲಿ ಅಷ್ಟು ದೊಡ್ಡ ಸಾಧನೆ ಮಾಡ್ದ, ಹೆಂಗೆ ಸಾಧ್ಯ ಆಯಿತು ಅಂತ ಹೇಳಿ ಬರುತ್ತೆ. ಸೊ ನಿಮ್ಮ ಆ ಎಲ್ಲ ಕ್ವಶನ್ಸ್ಗೂ ಕೂಡ ಬಾಯ್ ಬಾಯ್ ಹೇಳಿ. ಯಾಕೆಂದರೆ ನಿಮ್ಮ ಎಲ್ಲ ಕ್ವಶನ್ಸ್ಗೂ ಕೂಡ, ನಿಮ್ಮ ಎಲ್ಲ ಕುತೂಹಲಗಳಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಪರಿಹಾರನ ಕೊಡ್ತಾ ಇದೆ. ಆದ್ದರಿಂದ ಮಿಸ್ ಮಾಡ್ಕೋಬೇಡಿ, ಮಿಸ್ ಮಾಡಿಕೊಂಡು ಆಮೇಲೆ ಕೊರಗಬೇಡಿ. ನೀವು ಸಕ್ಸಸ್ ಆಗಬೇಕಂತಿದ್ರೆ, ನೀವು ಸಕ್ಸಸ್ನ ಕಾಣಬೇಕಂತಿದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.